ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಪಂಚಗಿರಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನೋಡಿ, ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. పార్టీ ఫంక్షన్ ఆದಾಗ యాభై వేలు ఇప్పించుకొని నలభై వేలు జోబులో పెట్టుకుంటే, పార్టీ ఫంక్షన్ ఆದಾಗ యాభై వేలు ఇప్పించుకొని నలభై వేలు జోబులో పెట్టుకుంటే, పార్టీ ఫంక్షన్ ఆದಾಗ యాభై వేలు ఇప్పించుకొని నలభై వేలు జోబులో పెట్టుకుంటే, పార్టీ ఫంక్షన్ ఆದಾಗ యాభై వేలు ఇప్పించుకొని నలభై వేలు జోబులో పెట్టుకుంటే, ಪಾರ್ಟಿ ವರ್ಕು ಅಂದರೆ ಖರ್ಚು ಮಾಡಬೇಕಲ್ಲ.
ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಸ್ವಪಕ್ಷದ ಮುಖಂಡರ ವಿರುದ್ಧವೇ ಗಂಭೀರ ಆರೋಪ ಮಾಡಿದ್ದು, ಇದೇ ವಿಚಾರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿದೆ. ಹೌದು, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದ ನಿಮಿತ್ತವಾಗಿ ಇಂದು ಮೂರು ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಗಳ ಆಲಿಸಿ ಆದಷ್ಟು ಬೇಗ ಸಮಸ್ಯೆಗಳಿಗೆ ಮುಕ್ತಿ ಕಲ್ಪಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಇದೇ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್ ಸ್ವಪಕ್ಷದ ಮುಖಂಡ ವಿರುದ್ಧ ಗಂಭೀರ ಆರೋಪ ಮಾಡಿದ್ದು, ನಾನು ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಎಂದು ಕರೆಸಿಕೊಳ್ಳುವವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನವನ್ನ ಕೊಡಿಸಿದ್ದೇನೆ. ಆದರೆ ಪಕ್ಷದಲ್ಲಿದ್ದು ಪಾರ್ಟಿ ಕಾರ್ಯಕ್ರಮ ಇದ್ದ ವೇಳೆ ಮನೆಯಲ್ಲಿದ್ದು ಐವತ್ತು ಸಾವಿರ ತೆಗೆದುಕೊಂಡು ಹೋಗಿ ನಲವತ್ತು ಸಾವಿರ ಜೇಬಿನಲ್ಲಿ ಇಟ್ಟುಕೊಳ್ಳುವವರಿಗೆ ಯಾಕೆ ಸ್ಥಾನಮಾನಗಳನ್ನು ಕೊಡಬೇಕು ಎಂದು ಪ್ರಶ್ನಿಸಿದ್ದಾರೆ.
ನಮ್ಮ ಉಸ್ತುವಾರಿ ಸಚಿವರಿಗೂ thanks ಹೇಳ್ತೀನಿ. ಬ್ಲಾಕ್ ಅಧ್ಯಕ್ಷರನ್ನ ಮಾಡಿ ನಾನು ರಕ್ಷಿತ್ ರೆಡ್ಡಿ ಯುವಕ ಅನ್ನೋ ಕಾರಣಕ್ಕೆ ಮಾಡಿದೆ ಅನ್ನೋದಕ್ಕಿಂತ ನಾನು ಆ ಹುಡುಗನ ಕುಟುಂಬ ಹಿನ್ನೆಲೆಯಿಂದ ಮಾಡಿದೆ. ನಿಮಗೆ ಗೊತ್ತಿರಬೇಕು, ರಕ್ಷಿತ್ ರೆಡ್ಡಿ ಅವ್ರ ತಾತ ರಾಮಚಂದ್ರ ರೆಡ್ಡಿಯವರು ಡಿ ಕೆ ಸಾಹೇಬ್ರಿಗೆ ಆಪ್ತರು. ಡಿ ಕೆ ಸಾಹೇಬರು ಅವ್ರ ಮನೆಗೆ ಬರ್ತಿದ್ರು. ಅದ್ರ ಜೊತೆ ಅವ್ರ ತಾತ ಅವರು ಆ ಭಾಗದಲ್ಲಿ ರಾಜಕಾರಣ ಮಾಡಿದವರು. ರಕ್ಷಿತ್ ರೆಡ್ಡಿ ಅವರ ಅಣ್ಣ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು. ಲಾಸ್ಟ್ ಇಯರು ಹೃದಯಾಘಾತ ಆಗಿ ತೀರೋದ್ರು. ಅವ್ರ ಅಣ್ಣ ತಾಲೂಕ್ ಪಂಚಾಯತಿ ಕರೆಂಟ್ ಮೆಂಬರ್. ಅವ್ರ ಕುಟುಂಬನೇ ಕಾಂಗ್ರೆಸ್ ಹಿನ್ನೆಲೆ ಇತ್ತು. ನಾನು ರಾಮಚಂದ್ರ ರೆಡ್ಡಿ ಅವ್ರ ಶ್ರೀಮತಿ ಅವ್ರನ್ನ ಅಕ್ಕನ ಹೋಗಿ, ಅಕ್ಕ ಈಗ ಯಜಮಾನರು ಈ ಭಾಗದಲ್ಲಿ ಕಾಂಗ್ರೆಸ್ಸಿಗೆ ತುಂಬ ಸೇವೆ ಸಲ್ಲಿಸಿದ್ದಾರೆ, ಅಣ್ಣ ಬೇರೆ ಮನೆ ಹೃದಯಾಘಾತದಿಂದ ತೀರೋದ್ರು, ಏನಕ್ಕ ನಿಮ್ಮ ಕುಟುಂಬಕ್ಕೆ ನಾನು ಯಾವ ಥರ ಸಹಕರಿಸ್ಬೋದು ಅಂತ ಕೇಳಿದ್ರೆ, ನನ್ನ ಮೊಮ್ಮಗನ್ನ ಸಂಘಟನೆಗೆ ತೊಡಗಿಸ್ಕೊಳ್ರಪ್ಪ ಅಂತ ಹೇಳಿದ್ರು. ಆವಾಗ ನಾನು ರಕ್ಷಿತ್ ರೆಡ್ಡಿ ಅವ್ರನ್ನ ಬ್ಲಾಕ್ ಅಧ್ಯಕ್ಷರು ಮಾಡಿದ್ದು. ಇದು ನಿಜವಾದ ಹಿನ್ನೆಲೆ. ಅವ್ರು ಏಕಾಏಕಿ ಅವ್ರ ತಾತ, ಅವ್ರ ಫ್ಯಾಮಿಲಿ, ಅವ್ರ ಅಣ್ಣ ಎಲ್ಲ ಕಾಂಗ್ರೆಸ್ಸಲ್ಲಿ ಎಲೆಕ್ಟೆಡ್ ಅಲ್ಲ. ನಾನು ಹೇಳೋದು, ಈಗ ನಮ್ಮ ತಂದೆ ನಮ್ಮಣ್ಣ ಕಾಂಗ್ರೆಸ್ಸಲ್ಲಿ ದುಡಿದಿದ್ರೆ ನಾನು ಕಾಂಗ್ರೆಸ್ಸೇ ತಾನೇ, ಆ ಹಿನ್ನೆಲೆಯಲ್ಲಿ ಕೊಟ್ಟಿದ್ದೀನಿ. ಮತ್ತು ಆ ಸಮುದಾಯನ ಗುರುತಿಸಬೇಕಾಗಿತ್ತು. ಮತ್ತು ನನ್ನ ಬ್ಲಾಕ್ ಅಧ್ಯಕ್ಷರು ಇವರು ಕೊಡೋದ್ರಿಂದ ಇನ್ನೊಂದಿದೆ, nine to five time table ಹಾಕಿದ್ದೀನಿ ಬ್ಲಾಕ್ ಅಧ್ಯಕ್ಷರಿಗೆ. ಸುಮ್ಮನೆ ಬ್ಲಾಕ್ ಅಧ್ಯಕ್ಷರಾಗಿ ಎಲ್ಲ ಎಲ್ಲ ನೈನ್ ಟು ಫೈವ್ ಎಲ್ಲ ಕೆಲಸ ಬಿಟ್ಟು ಪಕ್ಷದ ಕೆಲಸ ಮಾಡಬೇಕು. ನಾಗಭೂಷಣ್ ಅವ್ರಿಗೆ, ರಕ್ಷಿತ್ ರೆಡ್ಡಿ ಅವ್ರಿಗೆ weekly five days time table ಹಾಕಿದ್ದೀನಿ.
ನೈನ್ ಟು ಫೈವ್ ಈ ಹಳ್ಳಿಗೆ ಹೋಗ್ಬೇಕು, ಈ ಲೀಡ್ರನ್ನ ಮಾತಾಡಬೇಕು, ಅವ್ರ ಕಷ್ಟ ಸುಖ ವಿಚಾರಿಸ್ಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಬೂತ್ ಕಮಿಟಿ ಮಾಡಬೇಕು. ಬೇರೆ ಏನೂ ಕೆಲಸ ಇಟ್ಕೊಳ್ಳೋಂಗಿಲ್ಲ. ಅವ್ರಿಗಿರೋ ಕೆಲಸನೂ ರಿಸೈನ್ ಮಾಡಿಸಿ ಬ್ಲಾಕ್ ಕೊಟ್ಟಿರೋದು ನಾನು. ನಾಗಭೂಷಣ್ ಅವ್ರು ಟೀಚರಾಗಿ ರಿಸೈನ್ ಮಾಡಿದ್ದಾರೆ. ರಕ್ಷಿತ್ ಅವ್ರು ಅವ್ರ ಕಾಲೇಜ್ ಜವಾಬ್ದಾರಿಯಿಂದ ಆಚೆ ಬಂದಿದ್ದಾರೆ. ನೈನ್ ಟು ಫೈವ್ ಪಾರ್ಟಿ ಕೆಲಸ ಮಾಡ್ತಾರೆ. ಅಂಥವ್ರು ಕೊಡಬೇಕಲ್ಲ. ನೀವೆಲ್ಲೋ ಮನೇಲಿ ಕೂತ್ಕೊಂಡು ತಿಂಗಳಿಗೊಂದ್ಸಲ ಪಾರ್ಟಿ ಫಂಕ್ಷನ್ ಆದಾಗ యాభై వేలు ఇప్పించుకొని నలభై వేలు జాబ్లో పెట్టుకుంటే ಶೇಷಕ ಇಲ್ಲದೆ ಪಾರ್ಟಿ ವರ್ಕು ಅಂದರೆ ಖರ್ಚು ಮಾಡಬೇಕಲ್ಲ.
ಸರ್, ನಂದಿ ಬೆಟ್ಟ ಕ್ಯಾಬಿನೆಟ್.
ಕ್ಯಾಬಿನೆಟ್.
ಸದ್ಯ ಇದೇ ವಿಚಾರ ಈಗ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿದ್ದು, ಮತ್ತಷ್ಟು ರಾಜಕೀಯ ಬೆಳವಣಿಗೆಗಳು ಕಾಣಿಸಿಕೊಳ್ಳಲಿದೆ ಎಂದು ಕ್ಷೇತ್ರದಲ್ಲಿ ಗುಸುಗುಸು ಮಾತುಗಳು ಸದ್ದು ಮಾಡುತ್ತಿವೆ.